Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. 2 ದಿನ ಆಯಿತು ವೀಡಿಯೋ ಹಾಕಿಲ್ಲ. ಸೊ ಇವತ್ತು ವೀಡಿಯೋ ಮಾಡತ್ತೀನಿ ರೀ ಫ್ರೆಂಡ್ಸ. ಬೆಳಗ್ಗೆ ಜರ ಒಂದು ಸ್ವಲ್ಪ ಲೇಟ್ ಐತ್ರಿ, ಭಾಳ ಏನಿಲ್ಲ. ಜಲ್ದಿ ಏಳ್ಬೇಕಂತ ಅಲಾರಾಮ್ ಇಟ್ಟಿನಿ, ಸ್ವಲ್ಪ ಏಳೋದಾಗಲಿಲ್ಲ, ಏಳಕ್ಕೆ ಎದ್ದೀನಿ. ಇನ್ನು ದೇವ್ರ ಪೂಜೆ ಮಾಡ್ಬೇಕ್ರಿ, ಜಳಕ ಮಾಡೀನಿ, ಎದ್ದು ಜಳಕ ಮಾಡೀನಿ, ದೇವ್ರ ಪೂಜೆ ಮಾಡಬೇಕು. ಫಸ್ಟ್ ಇವ್ರು ಹುಡುಗರು ಸ್ಕೂಲ್ಗೆ ಹೋಗ್ತಾರಲ್ರಿ, ಮೊದಲು ಪಲ್ಯ ಪಾಣೆ ಹೊಡಿಬೇಕಂತ ಪಲ್ಯ ಪಾಣೆ ಹೊಡಿತೀನಿ ರೀ. ಪಲ್ಯ ಪಾಣೆ ಹೊಡೆದ್ನಲ್ರಿ, ಆ ಕಡೆ ಕುದೀತನ ದೇವ್ರ ಪೂಜೆ ಮಾಡ್ತೀನಿ ರೀ. ನಮ್ಗೆ ಏನಾರ ಫಸ್ಟ್ ದೇವ್ರ ಪೂಜೆ, ಆಮೇಲೆ ಕೆಲಸ ರೀ. ಸೊ ಹುಡುಗರು ಸ್ಕೂಲ್ ಸಲಿಂದ ಮೊದಲು ಪಲ್ಯ ಪಾಣೆ ಹೊಡೆದಿರ್ತೈತೆ, ಪಲ್ಯ ಪಾಣೆ ಹೊಡ್ಲತ್ತೀನಿ ರೀ. ಆಲ್ರೆಡಿ ಹಿಟ್ಟು ನಾದಿಟ್ಟಿದ್ದೆ ರೀ ನಾನು. ಇವಾಗ ದೇವ್ರ ಪೂಜೆ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಇವತ್ತು ಬುಧವಾರ ರೀ, ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಿ ರೀ. ಕಂಪಲ್ಸರಿ ತಲೆ ಮ್ಯಾಗ ನೀರು ಹಾಕೊಳಾರ್ದೇ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಂಗಿಲ್ಲ ರೀ ನಾ. ತಲೆ ಮ್ಯಾಗ ನೀರು ಹಾಕೊಂಡ್ರಷ್ಟೇ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಿ. ಬುಧವಾರಕ್ಕೊಮ್ಮಂತೂ ಕಂಪಲ್ಸರಿ ಮಾಡೇ ಮಾಡ್ತೀನಿ ರೀ. ಈ ಫೋಟೋಗಳು ನೋಡ್ರಿ, ತಲೆ ಮ್ಯಾಗ ನೀರು ಹಾಕೊಂಡಾಗಷ್ಟೇ ನಾನು ಎಲ್ಲ ಒರೆಸಿ ಮಾಡಿ ಮಾಡ್ತೀನಿ. ಶುಕ್ರವಾರ, ಮಂಗಳವಾರ, ಬುಧವಾರ ಈ ಥರ ವಾರ ಅದು ನೋಡಿ ಎಲ್ಲ ಅಷ್ಟು ಎಲ್ಲ ಚಂದ ತೊಳ್ಕೊತೀನಿ ರೀ. ಅಂದ್ರೆ ಡೈಲಿ ಮಾಡ್ತೀನಿ ರೀ ಫ್ರೆಂಡ್ಸ. ಅಂದ್ರೆ ತಲೆ ಮ್ಯಾಗ ನೀರು ಹಾಕೊಂಡಲ್ರಿ ಅಯ್ಯಪ್ಪ ಸ್ವಾಮಿದು ಮಾಡ್ತೀನಿ ರೀ ಕಂಪಲ್ಸರಿ. ಸೊ ಇವಾಗೆಲ್ಲ ಆ ಕಡೆ ಪಲ್ಯ ಪಾಣೆ ಹೊಡ್ಲಿಕತ್ತೀನಿ ರೀ. ಈ ಕಡೆ ಪೂಜೆ ಗೀಜೆ ಮುಗಿಸಿ ಇನ್ನೇನು ಚಪಾತಿ ಮಾಡ್ಬೇಕು ರೀ ಫ್ರೆಂಡ್ಸ. ಈಗೆಲ್ಲ ಆಗ್ಯದ್ರಿ. ಬಟ್ ದೀಪ ಹಚ್ಚೋದು, ದೇವ್ರಿಗೆ ನಮಸ್ಕಾರ ಮಾಡೋದು, ದೇವ್ರಿಗೆ ಒಳ್ಳೇದು ಮಾಡಿ ಅಂತ ಕೇಳ್ಕೊಳ್ಳೋದು. ಸೊ ಮುಂದಿಂದು ಕೆಲಸಗಳು ಸ್ಟಾರ್ಟ್ ಮಾಡೋದು ರೀ ಫ್ರೆಂಡ್ಸ್. ಈಗ ದೇವ್ರ ಪೂಜೆ ಹೆಂಗಿದೆ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಎಲ್ಲ ಆಗ್ಯದ್ರಿ. ಇನ್ನೇನು ಗ್ಯಾಸ್ ಅದು ಚಪಾತಿ ಮಾಡ್ಬೇಕು ಅನ್ನಷ್ಟರಲ್ಲಿ ಗ್ಯಾಸ್ ಖಾಲಿ ಬಿಡ್ತ್ರಿ ಫ್ರೆಂಡ್ಸ್. ಪಲ್ಯ ಆಗ್ಯದ್ರಿ, ಅದು ನೋಡಿ ಕಾಣಿಸ್ತಿರ್ಬೇಕು ನಿಮ್ಗೆ. ಪಲ್ಯ ಆಗ್ಯದ್ರಿ. ಬರೀ ಚಪಾತಿ ಮಾಡೋದಿತ್ತು ಇವ್ರಿಗೆ ಇಟ್ವ ಹಿಂಡಿ ಪಲ್ಯ. ಇವ್ರು ಹೋಮ್ವರ್ಕ್ ಮಾಡತ್ತಾರ. ಗ್ಯಾಸ್ ಖಾಲಿ ಐತಿ, ಯಜಮಾನ ತರ್ಲಕ್ಕೆ ಹೋಗ್ಯಾರ. ಯಜಮಾನ ತರ್ಲಕ್ಕೆ ಹೋಗ್ಯಾರ ಗ್ಯಾಸ್. ಈಗ ಅರ್ಜೆಂಟ್ ಅದ ರೀ. ಅಟ್ಟೆ 1 ಕಿಲೋ ತುಂಬ್ಕೊಂಬರ್ತೀನಿ ಅಂತ ಹೋಗ್ಯಾರ. ಈಗ ಅದು ಗ್ಯಾಸ್ ತಂದು ಅಡುಗೆ ಮಾಡೋ ತನಕ ಲೇಟ್ ಆಗ್ತದೆ. ಆಲ್ರೆಡಿ 8 ಆಗ್ಯದ. ಇವ್ರು ಸಾಲಿಗೆ ಹೋಗ್ತಾರೆ ರೀ. ಅದಕ್ಕಾಗಿನೇ ಇವ್ರು ಡಬ್ಬ ಬೇಕು ರೀ. ಊಟ ಮಾಡಿ ಡಬ್ಬ ಕಟ್ಕೊಂಡು ಹೋಗ್ಬೇಕು. ನಾ ಕೆಲ್ಸಕ್ಕೆ ಹೋಗ್ಬೇಕಂತಂದು ಅಲ್ಲಿ ಬಂದು ಅಡುಗೆ ಮಾಡೋದಾಗಲ್ಲ ರೀ. ಅದಕ್ಕೆ ಇಲ್ಲೇ ಎಲ್ಲೇ 1 ಕಿಲೋ ತುಂಬ್ಕೊಂಬರ್ರಿ, ಅಡುಗೆ ಮಾಡ್ತೀನಿ. ಆಮೇಲೆ ಮತ್ತೆ ಗ್ಯಾಸ್ ತುಂಬ್ಕೊಂಬಂದಿರ್ತಿ ತಂದಿದ್ದೆ ರೀ. ಬಟ್ ಟಾಕಿ ಒಂದೇ ಅದ ರೀ ಫ್ರೆಂಡ್ಸ್. ಅದಕ್ಕಾಗಿ ಪ್ರಾಬ್ಲಮ್ ಬರ್ತದೆ. ಎರಡೆಲ್ಲ ಟಾಕಿ ಒಂದೇ ಇದ್ದ ಸಲಿಂದ ಪ್ರಾಬ್ಲಮ್ ಬರ್ತದೆ, ಅದಕ್ಕೆ ಪ್ರಾಬ್ಲಮ್ ಬರ್ತದೆ ರೀ ಫ್ರೆಂಡ್ಸ. ಈಗ ಅಚಾನಕ್ಕಾಗಿ ಖಾಲಿ ಆಗ್ಯದ. ಅದು ಆಲ್ರೆಡಿ ಒಂದು ಮೊನ್ನೆ 2 ದಿನ ಕೆಳಗೆ ಖಾಲಿ ಆಗಿತ್ತು ರೀ. ನಾವು ಟ್ರಿಪ್ ಹೋಗಿ ಬಂದಿದ್ದೇವಲ್ಲ ರೀ, ಸಣ್ಣ ಗ್ಯಾಸಿನೊಳಗೆ ಇತ್ತದು, ಅದೇ ಯೂಸ್ ಮಾಡಿದೆವು. ಈಗ ಮತ್ತೆ ಅದ್ರಾಗ 1 ಕಿಲೋ ತುಂಬ್ಕೊಂಬರ್ಲಿಕ್ಕೆ ಹೋಗ್ಯಾರ. ತಂದ್ರೆ ಅಡುಗೆ ಮಾಡ್ತೀನಿ ರೀ. ಇನ್ನೊಂದು ಏನಂತ ತೋರಿಸ್ತೀನಿ ನಮ್ರಿ ಫ್ರೆಂಡ್ಸ. ನಮ್ಮ ತಮ್ಮ ಆಲ್ರೆಡಿ ನಿಮ್ಗೆ ಗೊತ್ತಿದ್ದಿರ್ಬೇಕು ರೀ. ಮೊನ್ನೆ ಗಿಫ್ಟ್ ಕೊಟ್ಟಾನ್ರಿ ನಮ್ಮ ತಮ್ಮ ನಂಗೆ.
ನಾ ಗೊಂಬೆ ತಂದೀನಿ ಖರೆ ಖರೆ.
ಖುಷಿ ಐತ್ರಿ ಮಕ್ಕಳು ಫೋಟೋ ನೋಡಿ. ಈ ಥರ ಫೋಟೋ ಮಾಡಿಸ್ಬೇಕು ನಂಗೆ ಭಾಳ ಖುಷಿ ಭಾಳ ಇದ್ದು ರೀ. ನಂದು ನಮ್ಮ ಯಜಮಾನ್ರದು ಫಸ್ಟ್ ಮಾಡಿಸಿದ್ದೆ ರೀ ನಾನು. ಅದು ರೂಮ್ ಖಾಲಿ ಮಾಡೋ ಟೈಮ್ನಾಗ ಬಿದ್ದು ಒಡೆದಿತ್ತು. ಅದಾದ್ಮ್ಯಾಗ ಇವನೇ ತಂದು ಕೊಟ್ಟಿದ್ದು, ಅವಂದು ನಂದು ಅಂತೇಳಿ. ನಮ್ಮದು ಯಜಮಾನ್ರದ್ದು ಫೋಟೋ ಏನೋ ಮಾಡಿಸ್ತೀನಿ ಅಂತಂದನ್ ರೀ. ಅವ್ನ ಮೊಬೈಲ್ ಬೇರೆ ಖರಾಬ್ ಆಗ್ಯದ, ಯಾವಾಗ ಮಾಡಿಸ್ತಾನೋ ಗೊತ್ತಿಲ್ಲ. ಇದು ಅವಂದು ನಂದು ಮಾಡಿಸಿದ್ದೆ ನೋಡ್ರಿ ಫ್ರೆಂಡ್ಸ. ಅವನಿಗೆ ಅಮ್ಮ ಅಂತ ಕರಿತಾನೆ ರೀ ನಂಗೆ. ಇನ್ನು ಬಗ್ಗೆ ಹೇಳಕ್ಕಿನ್ನ ಬಕ್ಕಳದ ರೀ ಫ್ರೆಂಡ್ಸ, ಟೈಮಿಂದಾಗ ಹೇಳ್ತೀನಿ ರೀ. ಅಮ್ಮ ಅಂತೇಳಿ ಕರಿತಾನೆ ರೀ. ಅದಕ್ಕೆ ಸೊ ಇದು ಈ ರೀತಿ ಎಲ್ಲ ಕನ್ನಡ ಬರೆದು ಫೋಟೋ ಫ್ರೇಮ್ ಹಾಕೊಂಬಂದ್ರೆ ಮೊನ್ನೆ ಬಂದಿದ್ನಲ್ರಿ ನಮ್ಮಲ್ಲಿ, ಆ ಟೈಮ್ನಾಗ ಫೋಟೋ ತೊಗೊಂಬಂದಿದ್ದ. ಫೋಟೋ ಇಲ್ಲೇ ಮನೆಗೆ ತಗೊಂಡಿದ್ದೀವಿ ರೀ. ಸುಮ್ಮನೆ ನಿಂತಿದ್ದ, ಕಿವ್ಯಾಗ ಹಾಕೊಂಡಿಲ್ಲ, ತಲೆ ಸುದ್ದ ಇಕ್ಕೊಂಡಿದ್ದಿಲ್ಲ ಅವತ್ತಿನ ದಿನ. ಸುಮ್ಮನೆ ನಿಂತು ಫೋಟೋ ತೊಗೊಂಡಿದ್ದು, ಅದೇ ಫ್ರೇಮ್ ಹಾಕೊಂಬಂದಾನ್ರಿ ಫ್ರೆಂಡ್ಸ. ಯಾವ ರೀತಿ ಅದ ಅಂತ ಕಮೆಂಟ್ ಹಾಕ್ರಿ. ಇಲ್ಲಿ ಇಡ್ಲಿಕ್ಕೆ ಜಾಗ ಸುದ್ನ ಇಲ್ರಿ, ಅಲ್ಲಿ ಪತ್ರ ಅದಲ್ರಿ ಫ್ರೆಂಡ್ಸ, ಇಡ್ಲಿಕ್ಕೆ ಜಾಗ ಇಲ್ಲ. ಸೊ ಇಲ್ಲೇ ಇಟ್ಟಿರ್ತೈತೆ ಇಟ್ಟು, ಅದಕ್ಕೆ ಇಲ್ಲೇ ಇಟ್ಟೀನಿ ರೀ ಫ್ರೆಂಡ್ಸ. ಸಿಗ್ಸಕ್ಕೆ ಎಲ್ಲಿ ಜಾಗ ಇಲ್ಲ, ಸೊ ಇಲ್ಲೇ ಟೇಬಲ್ ಮ್ಯಾಗೆ ಇಟ್ಟಿರ್ತೇಳಿ ಇಟ್ಟೀನಿ. ಫೋಟೋ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ. ಇವ ನಮ್ಮ ತಮ್ಮ ರೀ, ಗೊತ್ತಿದ್ದಿರ್ಬೇಕು ನೀವು ವಿಡಿಯೋದಾಗ ನೋಡ್ತಿರ್ತೀರಿ. ನಮ್ಮ ಮಹೇಶ್ ಅಣ್ಣ ಒಬ್ಬ, ಇವ ಒಬ್ಬ ನಮ್ಮ ತಮ್ಮ ರೀ. ಐಶ್ವರ್ಯ ಅಲ್ರಿ ಪುಣಾದಾಗ ತಂಗಿ ನೋಡ್ರಿ. ಆ ತಮ್ಮ ಅಮ್ಮ ಅಮ್ಮ ಅಂತ ಕರಿತಾನೆ, ನನಗೆ ಒಂದು ದೊಡ್ಡ ಮಗ ಇದ್ದಂಗೆ ರೀ ಇವ. ನಾವು ವಿಜ್ಜಿ ವಿರಾಜ್ ಹಂಗೆ ನೋಡ್ರಿ, ಇವು ಹಂಗೆ ರೀ ನಂಗೆ. ತಾಯಿ ಥರನೇ ಕಾಳಜಿ ಮಾಡ್ತಾನೆ ರೀ ನಂಗೆ. ಅದಕ್ಕೆ ಯಾವಾಗಲೂ ನಂಗೆ ಅಮ್ಮ ಅಮ್ಮ ಅಂತಲೇ ಕರಿತಾನೆ ರೀ ಅವ. ಹೆಂಗದ ಫೋಟೋ ಅಂತ ಕಮೆಂಟ್ ಹಾಕ್ರಿ. ಇನ್ನೂ ಹೇಳೋದು ಭಾಳ ಅದ ರೀ, ನಮ್ಮ ಟೈಮಿಂದಾಗ ಹೇಳ್ತೀನಿ, ಸದ್ಯಕ್ಕೆ ಆಗಲ್ಲ ರೀ ಫ್ರೆಂಡ್ಸ. ಈಗ ಅಡುಗೆ ಮಾಡ್ಬೇಕು ರೀ ಮೊದಲು, ನಂಗೆ ಕೆಲ್ಸಕ್ಕೆ ಹೋಗೋದದ. ಅದು ಗಿಫ್ಟ್ ಮೊನ್ನೆ 2 ದಿನ ಐತ್ರಿ ಬಂದು, ನಂಗೆ ತೋರ್ಸೋದಾಗಿಲ್ಲ, ವಿಡಿಯೋನ ಮಾಡಿಲ್ಲ. ಅದಕ್ಕೆ ಇವತ್ತು ತೋರ್ಸೀನಿ ರೀ ನಾ ಫೋಟೋ. ಹೆಂಗದಂತೇಳಿ ಕಮೆಂಟ್ ಹಾಕ್ರಿ.
ಇದು ನೋಡಿ ಒಮ್ಮೆ.
ಗ್ಯಾಸ್ ತಂದ್ರೆ ನೋಡ್ರಿ ಯಜಮಾನ್ರ, ಅಡುಗೆ ಮಾಡ್ತೀನಿ ಪಟ್ ಪಟ್ಟ. 1 ಲೀಟ್ರ್ 100 ರೂಪಾಯಿ ರೀ.
ಕಲಿತು.
1 ಕಿಲೋಕ್ಕೆ?
1 ಕಿಲೋಕ್ಕೆ 100 ರೂಪಾಯಿ ರೀ.
ಲೀಟ್ರ್ ಬರ್ಲಿಲ್ಲ.
5 ಕಿಲೋ ತಂದ್ರಿ. ಎಷ್ಟು ದಿನ ಹೋಗ್ತದ್ರಿ ಈಗ ಅದು?
1.5 ತಿಂಗಳು. 1.5 ತಿಂಗಳು.
1.5 ತಿಂಗಳು.
ನಿನ್ನ ಮೇಲೆ 1.5 ತಿಂಗಳ, 8 8 ತಿಂಗಳು ಚಲೋನೇ ಐತಿ.
ಅಡುಗೆ ಮಾಡ್ತೀನಿ ರೀ ಪಟ್ ಪಟ್. ಅಡುಗೆ ಮಾಡ್ಬೇಕೇನು ಬ್ಯಾಡ್ರಿ?
ಹೋಗಪ್ಪ, ನಾ ಆಗಳ ಹೇಳಿದೆಲ್ಲ ಮಾರಿ ಮೇಲೆ ಹೊಡಿಬಿಡ್ತೀರ ಅವನಿಗೆ.
ಎಲ್ಲಿ ಹೊಡಿಬೇಕು ಮತ್ತೆ?
ಕುಂಡಿ ಮೇಲೆ ಹೊಡಿಬೇಕು.
ಕುಂಡಿ ಮ್ಯಾಗ ದರಿ ಬಿದ್ದಾವ್ರಿ. ಅಭ್ಯಾಸ ಮಾಡೋ. ಚಪಾತಿ ಮಾಡ್ರಿ, ಚಪಾತಿ ಮಾಡಿ ಹೋಗ್ತೀನಿ. ಹಿಂಡಿ ಪಲ್ಯ ಆತ್ರಿ.
ಅಯ್ಯವ್ವ.
ಯಾಕ್ರಿ?
ನಾ ಪೋಯೆ ತಿಳಿದಿದ್ದಕ್ಕೆ.
ಪೊಯ್ಯಾಲ ಹಿಂಡಿ ಪಲ್ಯ.
ಪುಂಡಿ ಪಲ್ಯ ತರ್ಬೇಕ.
ಯಾಕ್ರಿ?
ಇಲ್ಲ, ಇದು ಖಾರ ಹಾಕಿ ಕೊಟ್ಟ ಅವ್ರಿಗೆ.
ಹಸಿಮೆಣ್ಸಿಕಾಯಿ ಆದ್ರಿ.
ಹಾಂ, ಇಲ್ಲ, ಸಪ್ಪಗೆ ಉಣು.
ಅವ್ರ ಸರಿ.
ಚಪಾತಿ.
ಮಾಡ್ರಿ.
ಚಪಾತಿ ಮಾಡ್ತಿ?
ಚಪಾತಿ ಮಾಡ್ತೀನಿ. ಹ್ಞೂ, ಯಾಕೆ ಬೇಡ?
ಅಲ್ಲ.
ಅನ್ನ ಮಾಡಲಿ.
ಏ, ಇದು ತಿನ್ರಿ. ಅಯ್ಯೋ, ಬರೀಯಪ್ಪ, ಇದು ಚಂದ.
ಬರ್ಲಿ ಬರ್ಲಿ.
ನಿಂಗೆ ಪೈಲ ಕುಂಡಿ ತೊಳ್ಕೊಕ್ ಬರ್ತೈತೆ? ನಾವು ಬರ್ತೈತೇನು ಕುಂಡಿ ತೊಳ್ಕೊಕ? ಮೈ ನಿನ್ನೆ ಕುಂಡಿ ತೊಳ್ಕೊತೇನಿಲ್ಲ?
ಇಲ್ಲಿ ಬಾ.
ತೊಳ್ಕೊತಿಯಲ್ಲ ಮತ್ತೆ ಹಂಗೆ ಅಭ್ಯಾಸ ಬರ್ಲಕ್ಕ ಇಲ್ಲ, ಬರ್ತದ, ನಾವು ಮಾಡ್ಬೇಕು ಅಭ್ಯಾಸ. ಅಭ್ಯಾಸ ಮಾಡಿ.
ಬರೀತಾರ ಒಟ್ಟ ಹೆಚ್ಚು ಹೋಮ್ವರ್ಕ್ ಮಾಡಲಾಗ್ಯಾನ, ಬರೀ ಆಟ ಆಡ್ತಾನ.
ನೀ ಹಂಗೆ ಬರೀತಿ, ಹಂಗೆ ಬರ್ಲಿಕ್ಕೆ ಬರ್ತಾ ಅಪ್ಪ.
ಶಾಲ್ಯಾಗ ಬರ್ಲಿಕ್ಕೆ ಬರ್ತದ ಬರೇ, ಇಲ್ಲಿ ಮನ್ಯಾಗ ಬರ್ಲೇನು? ಬರ್ತದ, ಎಲ್ಲಾ ಕಡೆ ಬರ್ತದ.
ಅಂಕಲ್ ಎಲ್ಲ ಕೊಡಿಸ.
ಏ, ಯಾಕೆ ಕೊಡಸದ ಯಾಕ?
ಮತ್ತೆ ಚಂದ ಬರ್ಲಾ ಬಿಟ್ಟು ಕೊಡ್ತಾರೆ.
ಚಲೋ ಬರ್ಲಿ ಅಂದ್ರೆ ಕೊಡಿಸ್ಬೇಕ್ರಿ ಮತ್ತ.
ನೀವು ಚಂದ ಬರ್ಯಾ, ಚಂದ ಬರ್ಲಿಲ್ಲ ಅಂದ್ರೆ ಕೊಡಸ್ತಾಳ ಆಕಿ. ಹಂಗ ಹಿಂಗ್ ಚಂದ ತೆಗಿಬೇಕು ಅಕ್ಷರ. ತೆಗಿತಿ? ಹಾ,
ತೆಗಿಯ ತೆಗಿಯತ್ತಲ್ರಿ.
ಶಾಲ್ಯಾಗ ಟೀಚರ್ ಹೊಡಿತಾಳ, ನಿಮ್ಮ ಮನ್ಯಾಗ ಯಾಕೆ ಅಭ್ಯಾಸ ಮಾಡಿ? ಇದು ಮನ್ಯಾಗ ಬರೆಯೋ ಇರ್ತದ, ಶಾಲ್ಯಾಗ ಬರೆಯೋದು ಮತ್ತೆ ಬೇರೆ ಇರ್ತದ ಇದು.
ಅಲ್ಲಿ ಒಟ್ಟ ಹೋಮ್ವರ್ಕ್ ಮಾಡಲ್ರಿ. ನೀನು ಕುರ್ಕುರಿ ಕೊಟ್ಟಿನಿಲ್ರಿ, ಟೀಚರ್ ಕಡೆ ಹೋಮ್ವರ್ಕ್ ಮಾಡತ್ತಾರ.
ಹ್ಮ್. ಹ್ಮ್.
ಕದ್ದು ತಿರ್ಲಕತ್ತಾನ ಇಲ್ಲಿ ಹಿಂದ.
ಯಾಕೋ ಹಂಗ ಮಾಡ್ತಾರ ಇಜ್ಜು? ಅಭ್ಯಾಸ ಮಾಡ್ಬೇಕಾ ಅಪ್ಪ? ಹ್ಮ್, ಸರಿ ಕೇಳು ಮಮ್ಮಿ.
ಹೋಮ್ವರ್ಕ್ ಮಾಡೋದಿಷ್ಟು ಮೊದಲ.
ಮಾಡಿ ಪಟ್ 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 ಬರೀ, ನಿಂಗೆ 20 ರೂಪಾಯಿ ಕೊಡ್ತೇನ.
ಮೈ ತೊಳಿತೀನಿ.
ಇದು ಪೂರಾ ಚಂದಾಗಿ ಬರೀ, 20
ಮಮ್ಮಿ ಆಯ್ತು.
ಗೋಳೆ ಮಾಡ್ಕೊತಾನ ಅಂತ ಕೇಳ್ರಿ.
ರೂಪಾಯಿ.
ಮಮ್ಮಿ.
ಬಳ ಮಾಡ್ಕೋತಿಲ್ಲ ರೊಕ್ಕ?
ಮಮ್ಮಿ.
ಯಾರಪ್ಲೆ?
ಬೇರೆ ಬೇರೆ ಅಭ್ಯಾಸ ತಗೋ.
ಅಕ್ಕನಪ್ಲೆ?
ಬೇರೆ ಅಭ್ಯಾಸ ತಗೋ.
ಅಕ್ಕ ಯಾರು ಬಾಳ ಮಾಡ್ಯಾಳ ರೊಕ್ಕ?
ABCD ಬರಿ.
ಏ, ಮೊಬೈಲ್ ನನ್ನ ಚಾರ್ಜಿಂಗ್ ಚಾಲೂ ಅದ ನಮ್ಮ
ABCD ಬರಿ.
ಕೊಡ್ತೀನಿ.
ಅಕ್ಕ. ಠೀಕ, ಬರೀ ಚಂದಾಗಿ ಚಂದಾಗಿ ಅಕ್ಷರ ತೆಗಿ. ಇದು ಹೆಂಗೆ ತೆಗ್ದಾರ ಹಂಗೆ ಹಳುಗ್ ತೆಗಿ, ಗಡ್ಬಡ್ ಮಾಡ್ಬೇಡ. ಪಟ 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 ಪಟ.
ಫ್ರೆಂಡ್ಸ, ಭಾಳ ಅಂದ್ರೆ ಭಾಳ ಲೇಟ್ ಆಗ್ಯದ. ಹುಡುಗರು ಸ್ಕೂಲ್ ಅಂದ್ರೆ ಗ್ಯಾಸಿನ ಸಲ ಸ್ವಲ್ಪ ಸ್ವಲ್ಪ ಲೇಟ್ ಆಯ್ತು ನಂಗೆ ಅಡುಗೆ ಮಾಡ್ಲಕ್ಕ. ಗ್ಯಾಸ್ ಲೇಟ್ ಮಾಡಿ ತೊಗೊಂಬಂದ್ರಲ್ರಿ. ಹಾಗಾಗಿ ಆ ಕಡೆ ಯಜಮಾನ್ರು ಚಪಾತಿ ಪಲ್ಯ ಮೊಸರು ಉಣ್ಸಕತ್ತಾರ, ಈ ಕಡೆ ಹಾಲ ಚಪಾತಿ ನಾವು ಉಣ್ಸಕತ್ತೀನಿ ರೀ. ಆ ಕಡೆ ಅವ್ರು ಉಣ್ಸಕತ್ತಾರ ಹುಡುಗರಿಗೆ ಅದೆಲ್ಲ, ಈ ಕಡೆ ನಾವು ಉಣ್ಸಕತ್ತೀನಿ ರೀ. ಎಲ್ಲರೂ ಒಟ್ಟು ನಾ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಯಜಮಾನ್ರು ಶೋರೂಮ್ಗೆ ಹೊಂಟಾರ, ಹುಡುಗರು ಸಾಲಿಗೆ ಹೋಗ್ಬೇಕು ರೀ. ಹಾಗಾಗಿ ಇಬ್ಬರು ಊಟ ಮಾಡ್ಸಕತ್ತಿದ್ದೇವೆ ರೀ. ಈಗ ಕೆಲ್ಸಕ್ಕೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ್. ಉಂಡು ಬಂದು ಮತ್ತೆ ಸಿಗ್ತೀನಿ ರೀ. ಜಸ್ಟ್ ಬಂದೆ ನೋಡಿರಿ ಫ್ರೆಂಡ್ಸ್, ಕೆಲ್ಸದಿಂದ ಬಂದ. ಕಾಯಿಪಲ್ಯ ಏನು ತಂದಿಲ್ಲ, ಇಷ್ಟೇ ರೀ. ಒಂದು ಮೆಂತಿ ಪಲ್ಯ ತಂದಿನಿ, 20 ರೂಪಾಯಿ ಸೂಡ್ ಅಂತ್ರಿ. ನಿಮ್ಮ ಕಡೆ ಹೆಂಗದ ಕಮೆಂಟ್ ಹಾಕ್ರಿ. ಈ ಕಡೆ 20 ರೂಪಾಯಿ ಸೂಡತ್ತ, ಒಂದು 20 ರೂಪಾಯಿ ಟಮಾಟಿ, ಈ ಕಡೆ 20 ಕೊತ್ತಂಬರಿ, ಇಷ್ಟೇ ನೋಡ್ರಿ. ಇಷ್ಟಿಗೆ ಒಂದು 50-60 ರೂಪಾಯಿ ಹೋಗ್ಯದ್ರಿ ಫ್ರೆಂಡ್ಸ. ಏನು ಮಾಡ್ತೀರಿ, ಭಾಳ ಅಂದ್ರೆ ಭಾಳ ತುಟ್ಟಾಗ್ಯದ. ಇಲ್ಲೊಂದು ಮಸಾಲೆ ತಂದೀನಿ, ತೋರಿಸ್ತೀನಿ ನಿಮ್ಗೆ. ಇದು ಮಸಾಲೆ ಭಾರಿ ಇರ್ತದೆ ಅಡುಗೆಗೆ. ಇದು ಮಸಾಲ ನೋಡ್ರಿ, ಕಾಳ ತಿಕ್ಕಟ್ ಮಸಾಲೆ ಅಂತೇಳಿ. ಇದು ಇಲ್ಲಿ ನಮ್ಮ ಸಾಳ್ಯಾರ ಅಂದ್ರೆ ತೆಲುಗು ಸಾಳ್ಯಾರ ಮಂದಿ ಪಲ್ಯಕ್ಕೆ ಭಾಳ ಹಾಕ್ತಾರೆ. ಇದು ಭಾರಿ ಅಂದ್ರೆ ಭಾರಿ ಆತ ಅಡುಗೆ. ನಾನು ಆಗಾಗ ಹೋದ್ನಂತ ತೊಗೊಂಬರ್ತೀನಿ. ಅದಕ್ಕೆ ನೋಡಮ್ ತಂದ್ರೈತೆ ತೊಗೊಂಬಂದೀನಿ ರೀ ಫ್ರೆಂಡ್ಸ್. ಇವತ್ತು ಇದಿಷ್ಟೆಲ್ಲ ತೊಗೊಂಬಂದೀನಿ ರೀ. ಕೆಲಸ ನೋಡ್ರಿ, ಎಲ್ಲಿದ್ದಾರೆ ಇಟ್ಟೋಗಿನ ಕೆಲಸ ಮಾಡ್ತೀನಿ ರೀ. ಈಗ ಪಟ್ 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 ಮಾಡ್ತೀನಿ. ನಮ್ಮ ತಮ್ಮ ಇರ್ತೀನಲ್ರಿ, ಪಾಪ ಬರೋ ತನಕ ಕೆಲಸ ಮಾಡಿರ್ತಿದ್. ನಾ ಕೆಲ್ಸದಿಂದ ಬರೋ ತನಕ ನಮ್ಮ ಮನ್ಯಾಗ ಕೆಲಸ ಮಾಡಿರ್ತಿದ್ದ, ನಾ ಹೈರಾಣ ತನಕ ಕೆಲಸ ಮಾಡಿರ್ತಿದ್ದ. ಸೊ ಇವಾಗ ಮಾಡ್ಬೇಕು ನೋಡ್ರಿ, ಪಟ್ ಪಟ್ ಕೆಲಸ ಮಾಡಬೇಕು. ನಮ್ಮ ಯಜಮಾನ್ರು ಅಂದ್ರೆ 11 ಆಗೋ ಟೈಮ್ ಕೆಲಸ ಮಾಡ್ತೀನಿ ರೀ ಇವಾಗ. ಬಾಂಡೆ ಎಲ್ಲ ತಿಕ್ಕಿದ್ರಿ ಫ್ರೆಂಡ್ಸ್. ತೋಡೆ ಇದ್ದು ಮಕ್ಕಳೇನು ಇದ್ದಿದ್ದಿಲ್ಲ, ತೋಡೆ ಬಾಂಡೆಗಳಿದ್ದು. ಇಷ್ಟು ತಿಕ್ಕದ ಬಟ್ಟೆ ಬಕ್ಕೊಳ್ಳೋದು. ಯಾಕಂದ್ರೆ ನಮ್ಮ ಯಜಮಾನ್ರು ಟ್ರಿಪ್ ಹೋಗಿದ್ರಲ್ರಿ, 5 ದಿನ ಟ್ರಿಪ್ ಹೋಗಿರು ಅವರು. ಬಟ್ಟೆಗಳಿದ್ದು ಯಜಮಾನ್ರ ಅಂಗಿ ಪ್ಯಾಂಟ್ ಅದೆಲ್ಲ ಅದೇ ಕಂಫರ್ಟ್ ಹಾಕಿದ್ರಿ ಫ್ರೆಂಡ್ಸ. ನಾರಕತ್ತಿ ಏನೋ ಮಳೆ ಬಂದೆಲ್ಲ ತೊಯ್ದೀವಂತ ಯಜಮಾನ್ರ ಬಟ್ಟೆ, ಅದಕ್ಕಾಗಿನೇ ಕಂಫರ್ಟ್ ಹಾಕಿ ಒಗೆದ್ರೈತೆ ಅಂತೇಳಿ ಕಂಫರ್ಟ್ ಹಾಕಿ ಹಿಂಡ್ಲಕತ್ತಿದ. ಬಟ್ಟೆನೂ ಒಗ್ದಿದ್ರಿ, ಇನ್ನೇನು ಒಣಗವಿದ್ದು. ಜಲ್ದಿ ಒಣಾಕ್ಬೇಕಲ್ರಿ ಫ್ರೆಂಡ್ಸ, ಯಾಕಂದ್ರೆ ಮ್ಯಾಗ ಮಳೆ ಬರ್ಲಕತ್ತರಿ ಅಂದ್ರೆ ಮಾಡಾಗ್ಯದ, ಬಟ್ಟೆ ಏನು ಒಣಗಂಗಿಲ್ಲ, ಜೀನ್ಸ್ ಪ್ಯಾಂಟ್ ಅದು ಇರ್ತಾವೆ. ಅದಕ್ಕೆ ಪಟ್ ಪಟ ಎಲ್ಲ ಒಗೆದಿಟ್ಲತ್ತೀನಿ. ಒಗೆದಿನ ನಿನ್ನೆ ಬಟ್ಟೆಗಳು ಬರ್ರಿ ಫ್ರೆಂಡ್ಸ, ಅವು ಬಟ್ಟೆಗಳೆಲ್ಲ ಮಡ್ಚಿಡ್ಬೇಕು. ಅದೇ ಅಷ್ಟು ಅವೆಲ್ಲ ಒಣಗಿ ಬಿಟ್ಟೆ ರೀ. ಇವು 2 ದಿನದ ಬಟ್ಟೆ ಅವರಿ, ನೀರು ಬಂದಿವಲ್ಲ ರೀ ಫ್ರೆಂಡ್ಸ, ಆ ಟೈಮ್ದಾಗ ಅಷ್ಟು ಟವಲ್ ನೀರು ಬಂದು ಅಂದ್ರೆ ಒಗ್ದಾಕ್ತೀನಿ ರೀ ನಾ. ಅವು ಅಷ್ಟು ಟವಲ್ಗಳೆಲ್ಲ ಒಗ್ದಾಕಿದ್ದ. ಸೊ 2 ದಿನ ಮ್ಯಾಗ ಒಣಗ್ಯಾವ್ರಿ ಅವು. ಮಳೆ ಬರ್ಲಿಕತ್ತಿತ್ತಲ್ಲ ರೀ, ಒಟ್ಟು ಒಣಗಿದಿಲ್ಲ. ಒಳಗಿಂದ ಹೊರಗೆ, ಹೊರಗಿಂದ ಹೊರಗೆ, ಹೊರಗಿಂದ ಒಳಗೆ ಹಾಕೋದು ನಾರಕತ್ತೀವು. ಸೊ ಹಂಗಾಗಿ ಬಿಸಿಲಾಗ ಕಡ್ಯಾಕಾಗೆ ಒಣಗಿಸಿ ಇನ್ನೇನು ಬಟ್ಟೆಗಳೆಲ್ಲ ಮಡಚಿಡ್ಲಿಕತ್ತೀನಿ ರೀ. ಅವು 2 ದಿನ ಆದ್ಮ್ಯಾಗ ಒಣಗ್ಯಾರ ಅವು ಬಟ್ಟೆ, ಅಲ್ಲಿ ತನಕ ಒಣಗಿಲ್ಲ ರೀ. ಸೊ ಇವೆಲ್ಲ ತೆಗೆದಿಡ್ತೀನಿ ರೀ ಫ್ರೆಂಡ್ಸ. ತೆಗೆದಿಟ್ಟು ಇನ್ನೂ ಅಡುಗೆ ಮಾಡ್ಬೇಕು ರೀ. ಯಜಮಾನ್ರು ಬರ್ತಾರೆ ರೀ, ಮಧ್ಯಾಹ್ನದಾಗ ಬರ್ತಾರೆ. ಎಷ್ಟು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ. ಬೆಳಗ್ಗೆ ಅದಿಷ್ಟೆಲ್ಲ ಉಂಡಿದೇವೆ ರೀ. ಇನ್ನೇನು ಸಬ್ಜಿ ಪಲ್ಯ ಅದು ಮಾಡ್ಬೇಕಂತ ಅಂದ್ಕೊಂಡು, ಮೆಂತಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ ಫ್ರೆಂಡ್ಸ. ಇದಿಟ್ಟೆಲ್ಲ ಮಡ್ಚಿಟ್ಟು ಕೈಕಾಲು ಮುಖ ಎಲ್ಲ ತೊಗೊಂಡು ಬಂದೀನಿ ರೀ. ಮುಂದಿನ ಕೆಲಸ ಮಾಡ್ಕೋತೀನಿ. ನೋಡಮ್ಮ ಏನೇನಾಗುತ್ತೆ ರೀ, ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ ಯಜಮಾನ್ರು. ಇಷ್ಟು ತನಕ ಆಯ್ತು ರೀ ಫ್ರೆಂಡ್ಸ್, ಕೆಲಸ ಆಯ್ತು ನೋಡ್ರಿ. ಎಲ್ಲ ಬಟ್ಟೆ ಮಡ್ಚದ, ಎಲ್ಲ ಮಾಡ್ದೆ, ಕಸ ಹೊಡೆದ, ಮಡ್ಚಿ ಒರ್ಸ್ಕೊಂಡ. ಇನ್ನೇನು ಅಡುಗೆ ಮಾಡ್ಬೇಕು ರೀ, ಯಜಮಾನ್ರು ಬರ್ತಾರೆ. ಮೆಂತಿ ಪಲ್ಯ ತಂದಿನಲ್ರಿ ಮುಂಜಾನೆ, ಅದು 20 ರೂಪಾಯಿ ಸೂಡ, ಅದೇ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಯಾವಾಗ ಬರ್ತಾರೆ ಅವ್ರು, ಬರಳಾಗ ಮಾಡಬೇಕು ಅಂತ ಅನ್ಕೊಂಡು ಹಿಟ್ಟು ನಾದಬೇಕು, ಪಲ್ಯ ಮಾಡಬೇಕು, ಸಾಂಬಾರು ಮಾಡಬೇಕು, ಅನ್ನ ಮಾಡಬೇಕು, ಇಷ್ಟೆಲ್ಲ ಮಾಡ್ಬೇಕು ರೀ. ಸೊ ಇವತ್ತಿನ ವ್ಲಾಗ್ ಇಲ್ಲಿ ಏನು ಮಾಡ್ತೀನಿ, 2 ಡೇಸ್ ವೀಡಿಯೋ ಹಾಕಿಲ್ಲ ರೀ. ಇದು ಇವಾಗ ಅಪ್ಲೋಡ್ ಮಾಡ್ಬೇಕು ರೀ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೇಕು ರೀ ಫ್ರೆಂಡ್ಸ. ನಮ್ಮ ತಮ್ಮ ಕೊಟ್ಟಿದ್ದು ಫಸ್ಟ್ ಗಿಫ್ಟ್ ಅದು ನಂಗೆ. ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ. ಫಸ್ಟ್ ಗಿಫ್ಟ್ ಅದು. ನಂಗೆ ಹೇಳಿಲ್ಲ, ನಾವು ಹೇಳಾರ್ದೇನೆ ಮಾಡ್ಕೊಂಬಂದ, ನನಗೆ ಗೊತ್ತಿಲ್ಲ. ಅದು ಫ್ರೇಮ್ ಹಾಕ್ಸ್ಕೊಂಬರ್ತಾನಂತ ನಂಗೆ ಗೊತ್ತಿದ್ದಿಲ್ಲ, ಗೊತ್ತಿದ್ದಿನ ತೊಗೊಂಬಂದಾನ ರೀ ಫ್ರೆಂಡ್ಸ. ಅದು ಫೋಟೋ ಹೆಂಗದ ಕಮೆಂಟ್ ಹಾಕ್ರಿ, ಅವ ಬರ್ದಿದ್ದು ಹೆಂಗದ ಕಮೆಂಟ್ ಹಾಕ್ರಿ, ಮತ್ತು ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ. ಅದು ಫಸ್ಟ್ ಗಿಫ್ಟ್ ಅದ ರೀ. ಇಡ್ಲಿಕ್ಕಂದು ಜಾಗ ಇಲ್ಲ ರೀ ಫ್ರೆಂಡ್ಸ. ಸುತ್ತ ಮನೆ ಇದ್ರೆ ಗೋಡೆದು ಇರ್ತಿತ್ತು, ಇಡ್ಲಿಕ್ಕೆ ಬರ್ತಿತ್ತು. ಹಿಂಗಾಗಿನೇ ನಮ್ಮದು ಪೈಲ ಫೋಟೋ ಒಡೆದು ಹೋಗ್ಯದ ರೀ ಯಜಮಾನ್ರು ನಂದು. ಇದೇ ರೀತಿನೇ ದೊಡ್ಡದಿತ್ತು ಅದು. ಫಸ್ಟ್ ಗಿಫ್ಟ್ ಅದು ತೊಗೊಂಡು ನಾನೇ ನಮ್ಮ ಯಜಮಾನ್ರಿಗೆ ಬರ್ತಡೇಗೆ ಇಸ್ಕೊಟ್ಟಿದ್ದಿತ್ತು ರೀ. ಅದು ಬೇಕಂತೇನಿಲ್ಲ ರೀ, ರೂಮ್ ಖಾಲಿ ಮಾಡೋ ಟೈಮ್ನಾಗ ಅದು ಗಾಡಿ ಒಳಗೆ ಹಿಂಗೆ ಫೋಟೋ ಹಿಡ್ಕೊಂಡಿದ್ದ, ಮ್ಯಾಗಿಂದೆ ಬ್ಯಾರಲ್ ಬಿತ್ತು ಅದು, ಹಂಗಾಗಿ ಫೋಟೋ ಹೊಡಿತು. ಅದಾದ್ಮೇಲೆ ಮಕ್ಕಳು ಹೇಳ್ತೀನಿ ನಮ್ಮ ಫೋಟೋ ಮಾಡಿಸ್ಬೇಕು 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 ಅಂದ್ರೆ ಒಟ್ಟು ಆಗಿದ್ದಿಲ್ಲ ರೀ. ಅದ್ರಾಗ ಪತ್ರ ಮನೆ ಇಡಕ್ಕೆ ಜಾಗಿಲ್ಲ. ಒಟ್ಟು ಅವ ಹೇಳಾರ್ದೇನೆ ಮಾಡ್ಸ್ಕೊಂಬಂದಾನ ರೀ. ನಮ್ಮ ಯಜಮಾನ್ರದ್ದು ನಂದು ಮಾಡ್ಸೋದ ರೀ. ಅವನೇ ಮಾಡ್ಸ್ಕೊಂಬರ್ತೀನಿ ಅಂದ್ರೆ ಯಾವಾಗ ಮಾಡ್ಸ್ಕೊಂಬರ್ತಾನೆ ಗೊತ್ತಿಲ್ಲ ರೀ ಫ್ರೆಂಡ್ಸ. ಫೋಟೋದು ಕಳ್ಸ್ಕೊಂಡ್ ಮಾಡ್ಕೊಂಬರ್ತೀನಿ ಅಂತೇಳಿ ಅಂದಾನ, ಯಾವಾಗ ಮಾಡ್ಕೊಂಬರ್ತಾನೆ ಗೊತ್ತ. ಈ ಥರ ಎಲ್ಲ ಫೋಟೋಸು ನಂದು, ನಮ್ಮ ಪಾರ್ಗಳದು, ಅವ್ರದ್ದು ಎಲ್ಲ ಫೋಟೋಗಳ ತೆಗ್ದಿರ್ತಿದ್ರು ನೋಡ್ರಿ. ನಮ್ಮ ಹುಡುಗರ್ದು, ನಮ್ಮ ವಿಜ್ಜಿದು, ನಮ್ಮ ವಿರಾಜಂದು, ಹಿಂಗೆ ಸಿಂಗಲ್ ಆಗಲಿ ನಮ್ಮ ಜೊತೆ ಆಗಲಿ ಚಂದಾಗಿ ತಗೊಂಡಿರ್ತೀವಿ. ಫೋಟೋಗಳು ಫ್ರೇಮ್ ಹಾಕ್ಸಿ ಇಡ್ಬೇಕನ್ನೋದು ನಂದು ಡ್ರೀಮ್ ಅದ ರೀ, ದೊಡ್ಡ ಡ್ರೀಮ್ ಅದ ರೀ. ಮನ್ಯಾಗೆಲ್ಲ ಇಡಬೇಕು ಅಂದ್ರೆ ನಮ್ಮದು ಫ್ಯಾಮಿಲಿ ಫೋಟೋ ಒಂದು ದೊಡ್ಡದು ಹಚ್ಚಿ ಇಡ್ಬೇಕಂತ ಬಕ್ಕುಳ ಆಸೆ ಅದ ರೀ. ಅದಕ್ಕೆಲ್ಲ ಸ್ವಂತದ ಮನೆ ಬೇಕು ರೀ. ಸ್ವಂತ ಮನೆ ಸಲಿಂದೆ ನಾನು ಇಷ್ಟು ದಿನ ಫೋಟೋ ಮಾಡ್ಸಿದ್ದಿಲ್ಲ ರೀ. ಆಲ್ರೆಡಿ ಒಂದು ಮಾಡ್ಸಿದ್ದೆ ಯಜಮಾನ್ರದ್ದು ನಂದು, ಅದು ಒಡೆದೈತಿ ಹಿಂಗೆ ರೂಮ್ ಚೇಂಜ್ ಮಾಡೋ ಸಲಿಂದ. ಅದಕ್ಕಾಗಿಯೇ ಅದು ನಮ್ಮ ಪಿಲ್ಲುಂದು ಒಂದು ಫೋಟೋ ಮಾಡಿಸ್ಕೊಂಬಂದೀನಿ ರೀ. ಅದು ಸಣ್ಣದ ಇಟ್ಟಿ ಅದನ್ನು ಅಲ್ಲಿ ಮ್ಯಾಗ ಸಿಕ್ಸೀನಿ. ಅದು ಕಾಪಿ ಮಾಡ್ಕೊಂಬಂದಾರ ಇಷ್ಟೇ ರೀ. ಸೊ ಅದು ನಂಗೆ ಎಲ್ಲರದು, ನಮ್ಮ ಮನ್ಯಾಗ ಎಲ್ಲರದು ಅಂದ್ರೆ ಅವ್ರದ್ದು ಸಪ್ರೇಟ್ ಆಗಲಿ, ನಮ್ಮ ಜೊತೆ ತಗೊಂಡಿದ್ದಾಗಲಿ, ನಮ್ಮ ಯಜಮಾನ್ರ ನಂದು ಬಕ್ಕುಳ್ ಫೋಟೋಗಳು ಅವ. ಅವು ಒಂದು ದೊಡ್ಡದು ಇದು ಮಾಡಿ ನಮ್ಮ ಮನ್ಯಾಗ ಹಿಂಗೆ ಗೋಡೆ ಮ್ಯಾಗ ಸಿಗಿಸ್ಬೇಕು ಅನ್ನೋದು ಬಕ್ಕುಳ್ ಅದ ರೀ. ಅದು ಯಾವಾಗ ಬರ್ತದೋ ಗೊತ್ತಿಲ್ಲ. ಸ್ವಂತ ಮನೆ ಇರ್ಬೇಕು ರೀ, ಅವೆಲ್ಲ ಇಡ್ಬೇಕಂದ್ರೆ ಸ್ವಂತ ಮನೆ ಇರಬೇಕು, ನಮ್ಮದು ರೂಮ್ ಇರಬೇಕು, ಆ ರೂಮ್ನಾಗೆಲ್ಲ ನಮ್ಮ ಫೋಟೋಗಳು ಇರಬೇಕು. ಆ ಆ ರೀತಿ ಒಂದು ನಂದು ಡ್ರೀಮ್ ಅದ ರೀ. ಯಾವಾಗ ಆಗುತ್ತೋ ಗೊತ್ತಿಲ್ಲ. ಇಡ್ಲಿಕ್ಕೆ ಜಾಗ ಇರ್ಬೇಕ್ರಿ ಅಂದ್ರೆ ಏನು ಅನ್ಸಲ್ಲ ಅಂತಂದ್ರೆ. ಇದಕ್ಕೆ ಈಗ ಫೋಟೋ ಇಡ್ಲಿಕ್ಕೆ ಜಾಗ ಇಲ್ಲ, ಸೊ ಇಲ್ಲೇ ಇಟ್ಟೀನಿ ರೀ ಸದ್ಯಕ್ಕೆ. ನೋಡೋರಿ ಇಲ್ರಿ, ಹೆಂಗದತ್ತ ಕಮೆಂಟ್ ಹಾಕ್ರಿ. ಫೋಟೋ ನೋಡಿನೂ ಖುಷಿ ಐತ್ರಿ ಫ್ರೆಂಡ್ಸ. ಫೋಟೋ ಚಂದ ಬಿದ್ದೆಲ್ಲ ಕಮೆಂಟ್ ಹಾಕ್ರಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳು ಸಿಗಮ್ರಿ ಫ್ರೆಂಡ್ಸ. ಇವತ್ತಿನ ಬ್ಲಾಗ್ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಬಾಯ್ ರೀ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಬಾಯ್ ಬಾಯ್ ರೀ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ.